ನಮಸ್ಕಾರ ಪ್ರೀತಿ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ರೇಷನ್ ಅಕ್ಕಿನ ಬಳಸಿ ಸೂಪರ್ ಆದಂತಹ ದೋಸೆ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಂಚಿಗೆ ಅಂಟದೆ, ಹರಿಯದೆ, ಮುರಿಯದೆ ಪರ್ಫೆಕ್ಟ್ ಆದಂತಹ ಹೋಟೆಲ್ ರೀತಿಯ ಹೊಂಬಣ್ಣದ ಗರಿಗರಿಯಾದಂತಹ ದೋಸೆ. ಅಕ್ಕಿ ರುಬ್ಬುವಾಗ ಈ ಒಂದು ಸೀಕ್ರೆಟ್ ಪದಾರ್ಥನ ಸೇರಿಸಿ ರುಬ್ಬಿ ಫರ್ಮೆಂಟೇಷನ್ ಮಾಡಿದ್ರೆ ನಾವು ಮಾಡುವಂಥ ದೋಸೆ ಸೂಪರಾಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಆ ಒಂದು ಸೀಕ್ರೆಟ್ ಪದಾರ್ಥ ಯಾವುದು ಅಂತ ತಿಳ್ಕೊಳ್ಳೋಣ ಈ ರೆಸಿಪಿ ಮಾಡ್ತಾ. ಹಾಗೇನೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ರೆಸಿಪಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ರೇಷನ್ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ಒಂದು ಲೋಟದ ಅಳತೆ ಹಾಗೆ ನಾನಿಲ್ಲಿ ಮೂರು ಲೋಟದಷ್ಟು ರೇಷನ್ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ನೋಡಿ, ಮೂರು ಲೋಟದಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಇವಾಗ ಈ ಅಕ್ಕಿಗೆ ನಾನಿಲ್ಲಿ ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಲೋಟದ ಅಳತೆಗೆ ಕಾಲು ಲೋಟ ಆಗುವಷ್ಟು ಕಡಲೆಬೇಳೆನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಅದೇ ಲೋಟದ ಅಳತೆಗೆ ಅರ್ಧ ಲೋಟಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇದೆ, ಅಂದರೆ ಒಂದು ಚಮಚ ಎರಡು ಚಮಚದಷ್ಟು ಕಡಿಮೆ ಇರುವಷ್ಟು ಉದ್ದಿನ ಬೇಳೆನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಚಮಚ ಆಗುವಷ್ಟು ಮೆಂತ್ಯಕಾಳನ್ನು ಹಾಕೊಳ್ತಾ ಇದ್ದೀನಿ. ಒಂದು ಚಮಚದ ಮೇಲೆ ಒಂದು ಸ್ವಲ್ಪ ಮೆಂತ್ಯಕಾಳು. ಇವಾಗ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸತಿ. ಇವಾಗ ಈ ಎಲ್ಲವನ್ನು ಕೂಡ ನೀರಿನಲ್ಲಿ ನಾಲ್ಕರಿಂದ ಐದು ಸತಿ ಚೆನ್ನಾಗಿ ತೊಳೆದು ತಗೊಳ್ಬೇಕಾಗುತ್ತೆ. ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು ಸ್ವಲ್ಪ ಧೂಳಿನ ಪ್ರಮಾಣ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ನಾಲ್ಕರಿಂದ ಐದು ಸತಿ ಚೆನ್ನಾಗಿ ತೊಳೆದಿದ್ದಾದ್ಮೇಲೆ ನೋಡ್ತಾ ಇರ್ಬೋದು, ಪುನಃ ಆ ಅಕ್ಕಿಗೆ ನೀರನ್ನು ಸೇರಿಸಿ, ಅಂದರೆ ಅಕ್ಕಿ ಮುಳುಗಿ ಮೇಲೆ ನೀರು ನಿಲ್ಲಬೇಕು ಅಷ್ಟು ನೀರನ್ನು ಸೇರಿಸಿ ಒಂದು ಮುಚ್ಚಳದಿಂದ ಮುಚ್ಚಿ ನಾಲ್ಕರಿಂದ ಐದು ಅವರ್ಗಳ ಕಾಲ ನೆನೆಯಲು ಬಿಡ್ತಾ ಇದ್ದೀನಿ. ನಂತರ ಅರ್ಧ ಲೋಟದಷ್ಟು ಅವಲಕ್ಕಿನ ತಗೊಂಡಿದ್ದೀನಿ. ಮಾಮೂಲಾಗಿ ನಾವು ಅವಲಕ್ಕಿ ಒಗ್ಗರಣೆ ಮಾಡ್ತೀವಲ್ವ, ಆ ಅವಲಕ್ಕಿನ ನಾನಿಲ್ಲಿ ಬಳಸ್ತಾ ಇರೋದು. ಇವಾಗ ಇದನ್ನು ಕೂಡ ಒಂದೆರಡು ಸತಿ ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಅಂದರೆ ನಾವು ಅಕ್ಕಿ ರುಬ್ಬುವ ಹತ್ತು ನಿಮಿಷಗಳ ಮುಂಚೆ ಈ ಅವಲಕ್ಕಿನ ನೆನೆಯಲಿಟ್ಟರೆ ಸಾಕಾಗುತ್ತೆ. ಅವಲಕ್ಕಿ ಬೇಗ ನೆಂದು ಹೋಗುತ್ತೆ, ಹಾಗಾಗಿ ಜಾಸ್ತಿ ಹೊತ್ತು ನೆನೆಯೋ ಅವಶ್ಯಕತೆ ಇಲ್ಲ. ಒಂದು ಹತ್ತು ನಿಮಿಷ ಮುಂಚೆ ನೆನೆಸಿಟ್ರೆ ಸಾಕಾಗುತ್ತೆ. ನಾಲ್ಕರಿಂದ ಐದು ಅವರ್ ಆದಮೇಲೆ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಈ ಅಕ್ಕಿನ ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಮಿಕ್ಸರ್ ಜಾರ್ಗೆ ನೆಂದಿರುವಂತಹ ಅಕ್ಕಿ, ಉದ್ದಿನಬೇಳೆ ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ, ಹಾಗೇನೆ ನೆನೆಸಿಟ್ಟಿರುವಂತಹ ಅವಲಕ್ಕಿ ಕೂಡ ಒಂದು ಅರ್ಧದಷ್ಟು ಸೇರಿಸ್ತಾ ಇದ್ದೀನಿ. ನಂತರ ಇವಾಗ ಇದಕ್ಕೆ ಮುಖ್ಯವಾಗಿ ಹೇಳಿರುವಂತಹ ಸೀಕ್ರೆಟ್ ಪದಾರ್ಥ ಅಂದರೆ ನಾನಿಲ್ಲಿ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ರೇಷನ್ ಅಕ್ಕಿಯಿಂದ ದೋಸೆ ಮಾಡುವಾಗ ಅಕ್ಕಿ ರುಬ್ಬುವಾಗ ಈ ಥರ ನಾವು ಈರುಳ್ಳಿನ ಸೇರಿಸಿ ರುಬ್ಬಿ ಮಾಡಿದರೆ ಮಾಡುವಂಥ ದೋಸೆ ಗರಿ ಗರಿಯಾಗಿ ಬರುತ್ತೆ. ಹಾಗೇನೆ ಹಂಚಿಗೆ ಅಂಟದೆ, ಹರಿಯದೆ, ಮುರಿಯದೆ ಪರ್ಫೆಕ್ಟ್ ಆದಂತಹ ಹೋಟೆಲ್ ರೀತಿಯ ಹೊಂಬಣ್ಣದ ದೋಸೆನ ನಾವು ಮಾಡ್ಕೊಳ್ಬೋದು. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಅದೇ ಅಕ್ಕಿ ನೆನೆಸಿಟ್ಟಿರುವಂಥ ನೀರನ್ನು ಸೇರಿಸಿ ಇವಾಗ ಇದನ್ನು ಪೂರ್ತಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ.
ರುಬ್ಬಿರುವಂಥ ಹಿಟ್ಟನ್ನು ನಾನಿಲ್ಲಿ ನೆನೆಸಿಟ್ಟಿರುವಂಥ ಅಕ್ಕಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅಕ್ಕಿ ನೆನೆಸಿದ್ನಲ್ವ, ಆ ಅಕ್ಕಿನ ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದೇ ಪಾತ್ರೆಗೆ ನಾನಿಲ್ಲಿ ರುಬ್ಬಿರುವಂಥ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಇನ್ನೊಂದು ಸ್ವಲ್ಪ ಅಕ್ಕಿ ಕೂಡ ಮತ್ತೆ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕಿ ಹಾಗೆಯೇ ಒಂದು ಸ್ವಲ್ಪ ಈರುಳ್ಳಿ ಆಮೇಲೆ ಅವಲಕ್ಕಿ ಕೂಡ ಸೇರಿಸಿ ಮತ್ತೆ ರುಬ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ಈರುಳ್ಳಿ ಕೂಡ ಪೂರ್ತಿ ನೈಸಾಗಿ ಆಗಬೇಕು. ಒಂದು ಸ್ವಲ್ಪ ತರಿ ತರಿ ಈರುಳ್ಳಿ ಆ ಥರ ಇದ್ದರೆ ಮಾಡುವಂಥ ದೋಸೆ ಹರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈರುಳ್ಳಿನ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ರುಬ್ಕೊಂಡ್ರೆ ಅದು ಕೂಡ ನೈಸಾಗಿ ರುಬ್ಕೊಂಡು ಬರುತ್ತೆ. ಇವಾಗ ಪೂರ್ತಿಯಾಗಿ ನಾನಿಲ್ಲಿ ನೆನೆಸಿರುವಂಥ ಅಕ್ಕಿ ಎಲ್ಲವೂ ಕೂಡ ರುಬ್ಕೊಂಡಾಗಿದೆ. ಇವಾಗ ಈ ಹಿಟ್ಟನ್ನು ನೋಡಿ ನಾನಿಲ್ಲಿ ಮತ್ತೆ ಒಂದು ಚಮಚದ ಸಹಾಯದಿಂದ ಗರಗರ ಅಂತ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹಿಟ್ಟು ಹಗುರವಾಗಿ ಮತ್ತು ಹಿಟ್ಟು ಫರ್ಮೆಂಟೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇವಾಗಂತೂ ಒಂದು ಸ್ವಲ್ಪ ಮಳೆ ಬರ್ತಾ ಇದೆ, ಹಾಗಾಗಿ ಒಂದು ಸ್ವಲ್ಪ ತಂಪಿದ್ದಾಗ ಹಿಟ್ಟು ಉಬ್ಬಿ ಬರೋದು ಕಡಿಮೆನೆ. ಹಾಗಾಗಿ ಒಂದು ಸತಿ ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ಹಗುರಾಗಿ ಹಿಟ್ಟು ಬೆಳಗ್ಗೆವರೆಗೂ ಫರ್ಮೆಂಟೇಷನ್ ತುಂಬ ಚೆನ್ನಾಗಾಗುತ್ತೆ. ತಟ್ಟೆನಿಂದ ಮುಚ್ಚಿ ಬೆಳಗ್ಗೆವರೆಗೂ ಫರ್ಮೆಂಟೇಷನ್ ಆಗಲು ಬಿಟ್ಟಿದ್ದೆ. ನೋಡಿ, ಹಿಟ್ಟು ಪೂರ್ತಿಯಾಗಿ ಉಬ್ಬಿ ಮೇಲೆ ಮುಚ್ಚಿರುವಂಥ ತಟ್ಟೆ ಎಲ್ಲ ಪೂರ್ತಿ ಅಂಟ್ಕೊಂಡು ಕೆಳಗಡೆ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಕೆಳಗಡೆ ಇನ್ನೊಂದು ತಟ್ಟೆ ಇಡೋದನ್ನು ನಾನು ಮರ್ತೋಗಿದ್ದೆ. ಬೆಳಿಗ್ಗೆ ಬೇಗ ಎದ್ದಾಗ ನೋಡಿದಾಗ ಕೆಳಗಡೆ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತಲ್ಲ ಅಂತ ಇನ್ನೊಂದು ಪಾತ್ರೆಗೆ ಒಂದು ಸ್ವಲ್ಪ ಹಿಟ್ಟನ್ನು ತೆಕ್ಕೊಂಡು ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈ ಹಿಟ್ಟು ಯಾವ ಥರ ಫರ್ಮೆಂಟೇಷನ್ ಆಗಿದೆ ಅಂತ ನೋಡಿ. ನಾನು ಅಂದ್ಕೊಂಡಿದ್ದೆ ಮಳೆ ಬರ್ತಾ ಇದೆ, ತಂಪು ತಂಪ ಇದೆ, ಅಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ಚೆನ್ನಾಗಿ ಉಬ್ಬಿ ಬಂದಿತ್ತು. ನಂತರ ಇವಾಗ ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ಸಕ್ಕರೆ ಪುಡಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಸಕ್ಕರೆನ ಹಾಕ್ಕೊಳ್ತಾ ಇಲ್ಲ, ಸಕ್ಕರೆ ಬದಲಿಗೆ ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಈ ಸಕ್ಕರೆ ಪುಡಿ ಒಂದು ಸ್ವಲ್ಪ ಗಂಟು ಗಂಟು ಥರ ಇತ್ತು, ಹಾಗಾಗಿ ಇದನ್ನು ನಾನಿಲ್ಲಿ ಒಂದು ಸ್ವಲ್ಪ ಸೈಡಿಗೆ ತಗೊಂಡು ಆ ಗಂಟೆಲ್ಲವೂ ಕೂಡ ಒಡ್ಕೊಂಡು ನಂತರ ಇವಾಗ ಈ ಹಿಟ್ಟಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ದೋಸೆ ಒಂದು ಸ್ವಲ್ಪ ಕಲರಾಗಿ ಬರಲಿ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಸಕ್ಕರೆನ ಸೇರಿಸಿದ್ದೀನಿ.
ನೋಡಿ, ರಾತ್ರಿ ನಾವು ಹಿಟ್ಟು ರುಬ್ಬಿದಾಗ ಒಂದ್ಸತಿ ಚೆನ್ನಾಗಿ ಗರಗರ ಅಂತ ತಿರುಗಿಸ್ಕೊಂಡು ಅದನ್ನು ಮುಚ್ಚಿ ಬೆಳಗ್ಗೆವರೆಗೂ ಫರ್ಮೆಂಟೇಷನ್ ಆಗಲು ಬಿಟ್ಟರೆ ಹಿಟ್ಟು ಹಗುರ ಆಗಿ ಬೆಳಗ್ಗೆ ತನಕ ಫರ್ಮೆಂಟೇಷನ್ ತುಂಬ ಚೆನ್ನಾಗಾಗುತ್ತೆ. ನೋಡ್ತಾ ಇರೋ ಹಾಗೆ ಹಿಟ್ಟು ಯಾವ ಕನ್ಸಿಸ್ಟೆನ್ಸಿಯಲ್ಲಿದೆ ಅಂತ. ಈ ಕನ್ಸಿಸ್ಟೆನ್ಸಿ ತುಂಬಾ ಪರ್ಫೆಕ್ಟ್ ಆಗಿದೆ ದೋಸೆ ಮಾಡಲು. ಯಾವುದೇ ಥರದ ಮತ್ತೆ ನಾನಿಲ್ಲಿ ನೀರನ್ನು ಸೇರಿಸಿಲ್ಲ. ದೋಸೆ ಮಾಡುವಂಥ ಹಿಟ್ಟಂತೂ ರೆಡಿ ಇದೆ. ಈ ಕಡೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ನಾನಿಲ್ಲಿ ದೋಸೆ ತವನ ಕಾಯಲು ಇಟ್ಟು ದೋಸೆ ತವಾಗೆ ಒಂದು ಸ್ವಲ್ಪ ಎಣ್ಣೆನ ಸವರಿ ನಂತರ ಇವಾಗ ಒಂದು ಪುಟ್ಟ ದೋಸೆನ ಹಾಕಿ ಅದು ಎರಡು ಸೈಡು ಚೆನ್ನಾಗಿ ಬೇಯಿಸಿ ಆ ಪುಟ್ಟ ದೋಸೆಯಿಂದ ನಾನು ಹಚ್ಚಿರುವಂಥ ತವಾಗೆ ಎಣ್ಣೆ ಎಲ್ಲ ಕಡೆ ಸರಿಯಾಗಿ ಅಪ್ಲೈ ಮಾಡ್ತಾ ಇದ್ದೀನಿ ಆ ಒಂದು ಪುಟ್ಟ ದೋಸೆಯಿಂದ. ಈ ಥರ ಮಾಡೋದ್ರಿಂದನೂ ಕೂಡ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನಂತರ ದೋಸೆ ತವನ ಚೆನ್ನಾಗಿ ಕಾಯಿಸಿಕೊಂಡು ದೋಸೆ ತವ ಹೀಟನ್ನು ಕಡಿಮೆ ಮಾಡಲು ಮತ್ತೆ ನೀರನ್ನು ಚಿಮುಕಿಸಿ ಒಂದು ಕಾಟನ್ ಬಟ್ಟೆನಿಂದ ದೋಸೆ ತವನ ನಾನಿಲ್ಲಿ ಒರೆಸ್ತಾ ಇದ್ದೀನಿ.
ಪ್ರತಿ ಸತಿ ದೋಸೆ ಮಾಡುವಾಗ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದ್ರೆ ನಾವು ಮಾಡುವಂಥ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿವಾಗ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲಿಟ್ಟು ದೋಸೆ ಹಿಟ್ಟನ್ನು ಹಾಕ್ಕೊಂಡು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಈ ದೋಸೆನ ಮಾಡ್ಕೊಳ್ಬಹುದು. ದೋಸೆ ಹಾಕ್ಕೊಂಡಾದ ನಂತರ ಗ್ಯಾಸ್ ಫ್ಲೇಮನ್ನ ಒಂದು ಸ್ವಲ್ಪ ಮೀಡಿಯಮ್ ಉರಿಗಿಂತ ಜಾಸ್ತಿ ಪ್ರಮಾಣದಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ದೋಸೆ ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ನಂತರ ದೋಸೆ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ಎಣ್ಣೆ ಬದಲಿಗೆ ಬೆಣ್ಣೆ ತುಪ್ಪ ಕೂಡ ಯೂಸ್ ಮಾಡ್ಬೋದು. ಬೆಣ್ಣೆ ಹಾಕೋದ್ರಿಂದನೂ ಕೂಡ ದೋಸೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನನ್ನ ಹತ್ರ ಬೆಣ್ಣೆ ಒಂದು ಸ್ವಲ್ಪ ಖಾಲಿ ಆಗಿತ್ತು ಅಂತ ಹೇಳಿ ನಾನು ಎಣ್ಣೆನ ಅಪ್ಲೈ ಮಾಡಿ ತೋರಿಸಿದ್ದೀನಿ. ನಂತರ ದೋಸೆ ಸುತ್ತಲೂ ಕೂಡ ನಾನಿಲ್ಲಿ ದೋಸೆ ತವಾನ ತಿರುತ್ತಾ ತಿರುತ್ತಾ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಪರ್ಫೆಕ್ಟ್ ಆದಂತಹ ದೋಸೆ ಎಲ್ಲ ಬದಿಯಲ್ಲೂ ಹೊಂಬಣ್ಣದ ಕಲರ್ ಬರುತ್ತೆ. ಈ ದೋಸೆ ಮಾಡಲು ಯಾವುದೇ ಥರದ ಸೋಡಾನ ನಾನಿಲ್ಲಿ ಬಳಸಿಲ್ಲ. ಫರ್ಮೆಂಟೇಷನ್ ಚೆನ್ನಾಗಾದರೆ ಮಾಡುವಂಥ ದೋಸೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ದೋಸೆ ಎಷ್ಟು ಈಸಿಯಾಗಿ ಎದ್ದೇಳ್ತಾ ಇದೆ ಅಂತ. ಸೂಪರ್ ಆಗಿರುವಂತಹ ರೇಷನ್ ಅಕ್ಕಿಯಿಂದ ಹೋಟೆಲ್ ರೀತಿಯ ಹೊಂಬಣ್ಣದ ಕಲರ್ ದೋಸೆ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಕಲರ್ ಕೂಡ ಹೋಟೆಲ್ಗಳಲ್ಲಿ ಮಾಡುವಂತಹ ದೋಸೆ ಹಾಗೆ ದೋಸೆ ಒಳಗಡೆಯಿಂದ ಕ್ರಿಸ್ಪಿಯಾಗಿ ಮೇಲ್ಗಡೆಯಿಂದ ಗರಿಗರಿ ಆಗಿರುವಂತಹ ದೋಸೆ ತಯಾರಾಗುತ್ತೆ. ದೋಸೆ ಚೆನ್ನಾಗಿ ಬಂದಿದೆಯಾ ಅಲ್ವಾ ಸ್ನೇಹಿತರೆ? ಹಾಗಿದ್ರೆ ಈ ದೋಸೆ ರೆಸಿಪಿಗೆ ಲೈಕ್ ಮಾಡಿ, ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನಿಲ್ಲಿ ಇನ್ನೊಂದು ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿ ಸತಿಗೂ ದೋಸೆ ತವಾನ ನೀರಿನಿಂದ ಚಿಮುಕಿಸಿ ದೋಸೆ ತವಾ ಹೀಟನ್ನು ಕಡಿಮೆ ಮಾಡಿಕೊಂಡು ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲಿಟ್ಟು ನಾನಿಲ್ಲಿ ದೋಸೆನ ಹಾಕೊಳ್ತಾ ಇದ್ದೀನಿ.
ದೋಸೆ ಹಾಕೊಂಡಾದ ನಂತರ ಗ್ಯಾಸ್ ಫ್ಲೇಮನ್ನು ನಾನಿಲ್ಲಿ ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ದೋಸೆನ ಬೇಯಿಸ್ಕೊಳ್ತಾ ಇದ್ದೀನಿ. ದೋಸೆ ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ನಾನಿಲ್ಲಿ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ನಂತರ ದೋಸೆ ತವನ ತಿರುತ್ತಾ ದೋಸೆ ಎಲ್ಲ ಭಾಗದಲ್ಲೂ ಕೂಡ ಪರ್ಫೆಕ್ಟಾಗಿ ಹೊಂಬಣ್ಣದ ಕಲರ್ ಬರೋ ತನಕ ದೋಸೆನ ಬೇಯಿಸ್ಕೊಳ್ತಾ ಇದ್ದೀನಿ. ಮಾಮೂಲಾಗಿ ಹೋಟೆಲ್ಗಳಲ್ಲಿ ದೋಸೆ ಮಾಡುವಾಗ ದೋಸೆ ತವಾ ಕೂಡ ದೊಡ್ಡದಾಗಿರುತ್ತೆ, ಹಾಗೆ ಗ್ಯಾಸ್ ಸ್ಟವ್ ಕೂಡ ದೊಡ್ಡದಾಗಿರುತ್ತೆ. ಹಾಗಾಗಿ ಎಲ್ಲ ಬದಿಗೂ ಕೂಡ ದೋಸೆಗೆ ಹೀಟು ತಾಗಿ ದೋಸೆ ಪರ್ಫೆಕ್ಟ್ ಆದಂಥ ಹೊಂಬಣ್ಣದ ಕಲರ್ ತಯಾರಾಗುತ್ತಲ್ವ. ಸೊ ಹಾಗಾಗಿ ನಾವು ಕೂಡ ಮನೆಯಲ್ಲಿ ನಮ್ಮ ಗ್ಯಾಸ್ ಸ್ಟವ್ ಚಿಕ್ಕದಾಗಿರುತ್ತೆ, ದೋಸೆ ತವನ ಈ ಥರ ತಿರುತ್ತಾ ತಿರುತ್ತಾ ದೋಸೆನ ಬೇಯಿಸ್ಕೊಳ್ಳೋದ್ರಿಂದ ಹೋಟೆಲ್ ರೀತಿಯ ಪರ್ಫೆಕ್ಟ್ ಆದಂಥ ಹೊಂಬಣ್ಣದ ದೋಸೆ ತಯಾರು ಮಾಡ್ಕೊಳ್ಬಹುದು. ಇದೇ ಥರ ಇನ್ನೊಂದು ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ದೋಸೆ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಮೂರು ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ದೋಸೆ ಮಾಡ್ತಾ ಮಾಡ್ತಾ ಹಾಗೆ ಈ ದೋಸೆನ ಯಾವ ಥರ ನಾವು ಪರ್ಫೆಕ್ಟಾಗಿ ಹೋಟೆಲ್ ರೀತಿಯಲ್ಲಿ ಮಾಡ್ಕೊಳ್ಬೋದು ಅಂತ ನನಗೆ ತಿಳಿದಂಥ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ದೋಸೆ ತವಾದಿಂದ ಎದ್ದೇಳ್ತಿಲ್ಲ ಅಂದಾಗ ದೋಸೆ ತವಾಗೆ ಒಂದು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಎಣ್ಣೆಯಲ್ಲಿ ಅದ್ದಿ ಚೆನ್ನಾಗಿ ದೋಸೆ ತವಾನ ಒಂದೆರಡು ನಿಮಿಷ ಉಜ್ಜಿದ್ರೆ ನಂತರ ದೋಸೆನ ನೀವು ಹಾಕೊಳ್ಳಿ, ದೋಸೆ ಆವಾಗ ಎದ್ದೇಳುತ್ತೆ. ಮತ್ತು ಹೋಟೆಲ್ಗಳಲ್ಲಿ ದೋಸೆ ಒಂದು ಸ್ವಲ್ಪ ಶೈನಿಂಗ್ ಆಗಿ ಬರುತ್ತೆ. ಕಾರಣ ಅವರು ಒಂದು ಸ್ವಲ್ಪ ಬೆಣ್ಣೆ ತುಪ್ಪನ ಜಾಸ್ತಿ ದೋಸೆಗೆ ಅಪ್ಲೈ ಮಾಡಿ ಬೇಯಿಸಿರ್ತಾರೆ ಅಲ್ವಾ. ಹಾಗಾಗಿ ಅದೇ ಥರದ ನಾವು ಕೂಡ ಮನೆಯಲ್ಲಿ ದೋಸೆ ಮಾಡುವಾಗ ಒಂದು ಸ್ವಲ್ಪ ಬೆಣ್ಣೆ ತುಪ್ಪನ ದೋಸೆಗೆ ಅಪ್ಲೈ ಮಾಡಿ ಬೇಯಿಸ್ಕೊಂಡ್ರೆ ಹೋಟೆಲ್ ರೀತಿಯ ಶೈನಿಂಗ್ ಆಗಿರುವಂಥ ಹೊಂಬಣ್ಣದ ಗರಿ ಗರಿ ಆದಂಥ ದೋಸೆ ಕೂಡ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ದೋಸೆ ರೆಸಿಪಿ ವಿಡಿಯೋ ಎಷ್ಟು ಸುಲಭವಾಗಿ ನಾವು ಹೋಟೆಲ್ ರೀತಿಯ ಹೊಂಬಣ್ಣದ ಗರಿಗರಿಯಾದಂಥ ದೋಸೆ ಮಾಡ್ಕೊಳ್ಬೋದು ಅಂತ. ಇವತ್ತಿನ ಈ ದೋಸೆನ ಆಲೂಗೆಡ್ಡೆ ಪಲ್ಯ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಸಾಫ್ಟಾಗೂ ಕೂಡ ಇರುತ್ತೆ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಈ ದೋಸೆನ ಮಾಡ್ಕೊಳ್ಬೋದು. ನೋಡಿ, ಇವಾಗ ಈ ದೋಸೆ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಒಳಗಡೆಯಿಂದ ಸಾಫ್ಟಾಗಿ ಮೇಲ್ಗಡೆಯಿಂದ ಗರಿಗರಿಯಾಗಿ ಹೊಂಬಣ್ಣದ ದೋಸೆ ತಯಾರಾಗಿದೆ. ಇವತ್ತಿನ ಈ ದೋಸೆ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು.